ಎಲೈ ಸೇವಕ, ತಳತಳನೆ ಜಳಪಿಸುತ್ತ ಕಾರ್ಗತ್ತಲೆಯಂತೆ ತೋರ್ಪು ಎಳೆ ಮಿಂಚಿನಂತೆ ಹೊಳೆಯುವ ಕಡುತ್ತರವಾದ ಎಲ್ಲ ವಜ್ರವಿಲ್ಲದ ದರ್ಪಿಗೆ ಬಲ್ಲಿದ ಬಲಡ್ಯರಾದ ಹೃದಯವು ಛಲ್ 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 ಎಂದು ಜರ್ಜರಿಸಿತವಾಗಿ ಧುಮುಕಿಸಿ ಅಲ್ಲಲ್ಲ ಕಲ್ಲಲ್ಲವಾಗಿ ಹೊಸಾಯವರಿಂತನಾಗಿ ಎನ್ನ ಸನ್ಮುಖದಲ್ಲಿ ನಿಂತು ಮಾತನಾಡಿಸು.
ಶಬಾಷ್. ಏಕ್. ದೇವ.
ನೀನುದಾರ ಸೇವಕ ಕಾಗ್ರಣೆ ವಂಚಕನೇ.
ಆ ಹೇಳೇವ, ನಾನು ಯಾರಂದ್ರೆ ಬಸರಿಯ ಗಿಡದ ಮೇಲೆ ಕುಂತು ಹೆಸರು ಗುಗ್ಗರಿ ತಿನ್ನುವಂತ ಪಿಸರಗಣ್ಣಿನ ಸಾರಥಿ ಅನ್ನಗ ನೋಡು ದೇವ, ದೇವ ಪ್ರಭಾವ.
ಎಲೈ ಸಾರಥಿ, ನೀನು ಸಾರಥಿಯು?
ಆ ಹೇಳೇವ.
ಸಾರಥಿಯಾದ್ರೆ ಒಳಿತಾಯ್ತು, ಎತ್ತ ಕಡೆ ಬರುವಂತ ನಾವು.
ಬಂದಿಲ್ರಿ ದೇವ.
ಓಹೋ, ನಿನ್ನ ಧೈರ್ಯ ಶೌರ್ಯ ಚಾತುರ್ಯ ಮಾತಿಗೆ ಒಪ್ಪಿದೆ ಒಪ್ಪಿದೆ ಒಪ್ಪಿದೆ. ಹಿಡಿ ಹಿಡಿ. ಸ್ಫಟಿಕದಿಂದ ಒಪ್ಪಿರುವ ವಜ್ರದ ಕಡಗವನ್ನು ಕೊಡುವೆ, ಹಾಕಿಕೋ.
ಕೊಡ್ರಿ ದೇವ.
ಎಲೈ ಸಾರಥಿ,
ಆ ಹೇ ರಾಜೇಂದ್ರ ಭೂಪತಿ,
ಇದು ಅಲ್ಲದೆ 8 ಮುತ್ತಿನ ಹಾರ ಗಂಟಲ ಸರವನ್ನು ಕೊಡುತ್ತೇನೆ, ಹಾಕಿಕೋ.
ಕೊಡ್ರಿ ದೇವ.
ಎಲೈ ಸಾರಥಿ,
ಆ ಹೇ ರಾಜೇಂದ್ರ,
ಈಗಲಾದರೂ ನಿನ್ನ ಮನಸ್ಸಿಗೆ ಸಂತೋಷವಾಯಿತೆ?
ಸಂತೋಷ ಆಯ್ತು ನೋಡ್ರಿ ರಾಜ್ರಿ.
<laughs> ಇನ್ನು ನನ್ನ ನಾಮಾಂಕಿತವನ್ನು ಹೇಳುತ್ತೇನೆ. ವಿಚಿತ್ರ ವಿಕರಳಾದ ಛತ್ರಗಳಿಂದ ನಿರ್ಮಿಸಿದ ಅತಿ ಐಶ್ವರ್ಯದಿಂದ ಮೆರೆಯುವ ಧನ ಕನಕ ರತ್ನ ವಜ್ರ ಮುಂತಾದ ವಸ್ತುಗಳಿಂದ ಎಸೆಯುವ ಶ್ರೀಮದ್ ಐರಾವತವು ಕಲ್ಪವೃಕ್ಷನಾಗಿ ಹುಣ್ಣಿಮೆ ಚಂದ್ರನಂತೆ ಶೋಭಿಸುತ್ತಾ ಸಹ ಶೂದ್ರ ಅಮರಾವತಿ ಅರಸನಾದ ದೇವೇಂದ್ರ ಮಹಾರಾಜನೆಂದು ತಿಳಿಯಲ ಸಾರಥಿ, ನಿನಗಿರಲಿ ಜಾಗೃತಿ.
ಶಬಾಷ್. ಶಬಾಷ್. ದೇವೇಂದ್ರ ಮಹಾರಾಜನಾದರೆ ಬಹಳ ಒಳ್ಳೆಯದೆಂದು ಕುಂತು ನಿಂತ ಜನರಿಗೆ ಆನಂದವಾಯಿತು. ಆ ತಮ್ಮ ದೇವಲೋಕನ್ನು ಬಿಟ್ಟು ನೆರೆದಿರುವ ಸಭಾ ಮಂಟಪಕ್ಕೆ ಒಂದು ತಾತ್ಪರ್ಯನ ದೇವ ಜೈ ಪರಭಾವ.
ಎಲೈ ಸಾರಥಿ,
ಆ ಹೇ ರಾಜೇಂದ್ರ ಭೂಪತಿ,
ನಮ್ಮ ಅಂದವಾದ ಐಶ್ವರ್ಯದಿಂದಿರುವ ಅಮರಾವತಿಯನ್ನು ಬಿಟ್ಟು ಇಕೋ ಈ ನಡೆದಿರುವ ಸಭಾಮಂದಿರಕ್ಕೆ ಪೂಜೆ ಮಾಡಿದ ಕಾರಣವೇನೆಂದರೆ ಶೃಂಗಾರದಿಂದ ಕಂಗಳಿಸುವ ಬಂಗಾರದ ರಥವನ್ನು ತಂದು ನಿಲ್ಲಿಸಿ ರಥಾರೂಢನಾಗಿ ಇಕೋ ಬಂಗಾರದಂತೆ ಬಳಕುವ ಲಲಿತಾಂಗಿಯರಾದ ಅಪ್ಸರೆ ಸ್ತ್ರೀಯರೊಳಗೆ ಮೆರೆಯುವ ಶುಕ್ಲ ಪಕ್ಷವು ಸಾದೃಶ್ಯವಾದವು.
ಹೌದು ದೇವ.
ಕೊಂಬ ಕುಚಗಳು ಸ್ಪರ್ಶವಾದರು ಬಂಗಾರದ ಕಳಸಗಳು.
ಯಾವ ಪ್ರಕಾರ ವರ್ಣಿಸುವರು ಸಚಿ ರಂಭ ಮೇನಕೆಯರಲ್ಲಿ ಲೋಲಾಡುತ್ತಾ ಕಡೆಗಣಿನ ಕುಡಿ ನೋಟದ ಉತ್ಥಾವನದ ಕಮಲ ಸರೋವರದಲ್ಲಿ ಕಾಲ ತೊಡಗಿದ್ದೇನು. ಅನಂತ ಸಂಗಮ ಎಂಬ ಜಲಕ್ರೀಡೆ ನಡೆದನು. ಸ್ಮರಣಾಟ ಪಾಠವೇ ತೋಟದಲ್ಲಿ ಸೇರಿ ವನತಿಯರ ಕಠಿಣ ಕುಚಗಳು ಜಗಮಸ್ತಕ್ಕೆ ಅಸಂಭ ಶೌರ್ಯದಿಂದ ಮದಗಜ ಗಾಮಿಣಿಯರ ಮದ್ದಾನೆ ಅಂತ ನಿಲ್ಲಿಸುತ್ತಾ ನಮ್ಮಂತ ರಾಜ ಶರೀರದಲ್ಲಿ ಮಾತ್ರ ಮರಳಾಗುತ್ತಿರುವರು.
ನೋಡ್ರಿ ದೇವ. ನೋಡ್ರಿ ದೇವ.
ವಚನಗಳಿಗೆ ಆಧಾರಭೂತನೆಂಬ ಅಮೃತ ಪಾನದಿಂದ ಯಾವತ್ತು ಸಚಿಯರ ಮುಖ ಚಂದ್ರನ ಮಂಡಲಕ್ಕೆ ಆಶ್ರಯಿಸಿ ದಶಪಂಕ್ತಿಗಳ ನಕ್ಷತ್ರ ಗುಣ ಎಂಬ ದಿಕ್ಕು ಭ್ರಮೆಗೊಂಡು ವನ ಇವರ ಸಂಚರಿಸುವುದಕ್ಕೆ ಇಕೋ ಈ ಸಭಾಮಂದಿರಕ್ಕೆ ವರ್ಣವಾಯಿತು. ಸಾರಥಿ, ತಿಳಿತೇನು ನಾ ಹೇಳಿದಂತ ರೀತಿ?
ಅಂದ್ರೆ ಬಹಳ ಒಳ್ಳೆ ಮಾಡ್ರಿ ದೇವ.
ಭಯ ಭಕ್ತಿಯಿಂದ ವಿಚಾರಿಸುವಂತವನು ನೀನು ದಾರು, ನಿನ್ನ ನಾಮ ಏನು? ಬಹಳ ಬುದ್ಧಿ ವಿಶಾಲ.
ಆ ಹೇಮ ಜನನಿ, ನಾನು ದಾರಂದ್ರೆ ಪಾಂಡವರ ಅರಿಗಿನ ಮನೆಯಿಂದ ಪಾರಾದದ್ದು ಬಲು ವ್ಯಕ್ತಿಯಿಂದ, ಹನುಮಂತನು ಸೀತೆಯನ್ನು ತಂದದ್ದು ಬಲು ಶಕ್ತಿಯಿಂದ. ನಾನು ನನ್ನ ಹೆಸರು ಹೇಳುವೆನು ಬಹು ಭಕ್ತಿಯಿಂದ. ನನಗೆ ಸುಂದರ
ಸಾರಥಿ,
ಆ ಹೇಮ ತಾಯಿ, ಯಾರಮ್ಮ ಜನನಿ?
ನಾನು ದಾರಂದರೆ ಶ್ರೀಮದ್ ಭಗವಾನ್ ಮಹಾ ಈಶನ ಚರಣಪಾದಾಂಗುಷ್ಟದಲ್ಲಿ ಗಣ ಕರುಣದಿಂದ ಸೇವಿಸುವ ರತ್ನ ಖಚಿತ ಕಿರೀಟ ಭಾಗದೋಳು ಶೋಭಿಸುತ್ತಿರುವ ಸಚಿಕಾಂತಿಯುತಾದ ಶ್ರೀಮದ್ ಅಮರಾವತಿಯಲ್ಲಿ ವಾಸಿಸುವ ಇಂದ್ರನ ಪಟ್ಟದ ರಾಣಿ ಪಡೆವೇಣಿ ಸಚಿದೇವಿ ಎಂದು ತಿಳಿಯಪ್ಪ ಮಗನೇ, ಬಹು ಬುದ್ಧಿವಂತನೇ.
ದೇವೇಂದ್ರ ಮಹಾರಾಜನ ಮೋಹದ ಮಡದಿಯಾದಂತಹ ಸತೀದೇವಿಯಾದರೆ ಬಹಳ ಒಳ್ಳೆಯದಾಯಿತು. ಕುಂದನಿಂದ ಜನರಿಗೆ ಆನಂದವಾಯಿತು. ಆ ತಮ್ಮ ದೇವಲೋಕವನ್ನು ಬಿಟ್ಟು ನೆರೆದಿರುವ ಸಭಾ ಮಂಟಪಕ್ಕೆ ಒಂದು ತಾತ್ಪರ್ಯ ನಮ್ಮ ಜನನಿ ಜಗನ್ಮೋಹಿನಿ.
ಸಾರಥಿ.
ನಾವುದಾರಂದರೆ ಶ್ರೀಮದ್ ಅಪ್ಪ ಸಾರಥಿ, ನಾವುದಾರಂದರೆ ಶ್ರೀಮದ್ ಭಗವಾನ್ ಮಹೇಶನ ಚರಣ ಪಾದಾಂಗುಷ್ಟದಲ್ಲಿ ಗಣ ಕರುಣದಿಂದ ಸೇವಿಸುವ ರತ್ನ ಖಚಿತ ಕಿರೀಟ ಭಾಗದವಳು ಶೋಭಿಸುತ್ತಿರುವ ಶಶಿಕಾಂತಿಯವತಾದ ಶ್ರೀಮದ್ ಅಮರಾವತಿಯಲ್ಲಿ ವಾಸಿಸುವ ಇಂದ್ರನ ಪಟ್ಟದ ರಾಣಿ ಪಣೆವೇಣಿ ಸಚಿದೇವಿ ಎಂದು ತಿಳಿಯಪ್ಪ ಮಗನೇ, ಬಹು ಬುದ್ಧಿವಂತನೇ.
ಸತ್ಯದೇವಿ ಆದ್ರೆ ಬಹಳ ಒಳ್ಳೆಯದು. ಮಾಡ್ರಿ ತಾಯಿ.
ಚಲೋ.
ಅದಕ್ಕೆ ಹಿಂದೊಂದ್ ದಾರ ಕಟ್ಟಿ, ಹಿಂದೊಂದ್ ದಾರ. ದಾರ ಅಂದ್ರೆ ತಳಕಾತದ ಅದಕ್ಕೆ.